ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಎಲ್ಲರಿಗೂ ಹನ್ನೊಂದು ದಿನದ ರಿಲೇಷನ್ಶಿಪ್ ಚಾಲೆಂಜ್ಗೆ ಸ್ವಾಗತ. ಐದು ದಿನ ರಿಲೇಷನ್ಶಿಪ್ ಚಾಲೆಂಜ್ನ ಮಾಡಿದ್ದೀರಾ, ಇವತ್ತು ಆರನೆಯ ದಿನ. ಯಾರೆಲ್ಲ ಐದು ದಿನ ನೋಡದೆ ಇವತ್ತು ಆರನೇ ದಿನ ಈ ಚಾಲೆಂಜ್ನ ನೋಡ್ತಿದ್ದೀರೋ, ನೀವು ಈ ವಿಡಿಯೋನ ಎಲ್ಲಿವರೆಗೂ ನೋಡಿದ್ದೀರೋ ಅಲ್ಲಿವರೆಗೂ ಸ್ಟಾಪ್ ಮಾಡಿ ಡೇ ಒನ್ನಿಂದ ನೋಡ್ಕೊಂಡು ಬನ್ನಿ. ಡೇ ಒನ್ನಿಂದ ಇರುವಂಥ ಆ್ಯಕ್ಟಿವಿಟೀಸ್ನ ಮಾಡ್ಕೊಂಡು ಬನ್ನಿ. ಆಮೇಲೆ ಡೇ day six ನ್ನು ನೋಡಿ ಇದರಲ್ಲಿರೋ ಆ್ಯಕ್ಟಿವಿಟಿನ ಮಾಡಿ. ನಿಮಗೆ ಈ day one, day two, day three, day four, day five ಹುಡ್ಕೋ ಕಷ್ಟನೂ ಬೇಡ. ಅದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲೇ ಕೊಟ್ಟಿದ್ದೀನಿ ಎಲ್ಲ ದಿನಗಳದ್ದು. ಸೊ ಅಲ್ಲೇ ಹೋಗಿ ನೀವು ಒಂದೊಂದು ವಿಡಿಯೋಗೂ ಹೀಗೆ ಹೋಗಿ ಒಂದೊಂದು ದಿನವೂ ಆ್ಯಕ್ಟಿವಿಟಿ ಮಾಡಿಕೊಂಡು ಬನ್ನಿ. ಸೊ ಹಿಂದಿನ ಆ್ಯಕ್ಟಿವಿಟಿ, ಐದನೇ ದಿನದ ಆ್ಯಕ್ಟಿವಿಟಿ ಏನು? ತಂದೆ ತಾಯಿಗೆ ಹೀಲಿಂಗ್ ಮಾಡ್ಕೊಂಡ್ರಿ ಅಲ್ವಾ? ತಂದೆ ತಾಯಿಯಲ್ಲಿರುವಂಥ ಒಳ್ಳೆ ಲಕ್ಷಣಗಳನ್ನು ಬರ್ಕೊಂಡ್ರಿ ಅಲ್ವಾ? ಸಾಧ್ಯವಾದರೆ ನಿಮ್ಮಲ್ಲೂ ಎಲ್ಲೋ ಇರುತ್ತೆ, ಯಾಕೆಂದರೆ ಅವರಿಂದನೇ ನಾವು ಬಂದಿದ್ದೀವಿ ಅಂದಮೇಲೆ ಅವರಲ್ಲಿ ಆ ಒಳ್ಳೆ ಲಕ್ಷಣಗಳಿದೆ ಅಂದರೆ ಅದು ನಮ್ಮಲ್ಲಿ ಕೂಡ ಇರುತ್ತೆ. ಆದರೆ ನಾವು ನಮ್ಮ ಮನಸ್ಸನ್ನು ಡೈವರ್ಟ್ ಮಾಡ್ಕೊಂಡು ನಮ್ಮದೇ ಬೇರೆ ದಾರಿಯನ್ನು ನೋಡ್ಕೊಂಡಿರೋದ್ರಿಂದ ನಮಗದು ಒಳಗೆಲ್ಲೋ ಇರುತ್ತೆ. ಸೊ ಅದನ್ನು ನೀವು ಕೂಡ ಅಳವಡಿಸ್ಕೊಳ್ಳಿ ಆ ಲಕ್ಷಣಗಳನ್ನು. ಈಗ ಆರನೇ ದಿನದ ಈ ರಿಲೇಷನ್ಶಿಪ್ ಚಾಲೆಂಜ್ ಏನು ಅಂದರೆ ಸೆಲ್ಫ್, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು. ಹೇಗೆ ಅಂದರೆ, ಇಲ್ಲಿವರೆಗೂ ನಿಮ್ಮ ಜೀವನದಲ್ಲಿ ನೀವು ಯಾವ ಯಾವ ವಿಷಯದಲ್ಲಿ ತಪ್ಪು ಮಾಡಿದ್ದೀರಾ, ಆ ಗಿಲ್ಟ್ ಅನ್ನೋದು ನಿಮ್ಮಲ್ಲಿದೆ. ಅಂದರೆ ಯಾವುದೋ ಒಂದು ವಿಷಯಕ್ಕೆ ನೀವು ಚಿಕ್ಕವರಿದ್ದಾಗ, ಸ್ಕೂಲಲ್ಲಿದ್ದಾಗ ಅಥವಾ ಕಾಲೇಜಲ್ಲಿದ್ದಾಗ ತಪ್ಪು ಮಾಡಿರ್ತೀರಾ, ಅದು ಮನಸ್ಸಲ್ಲೇ ಇಟ್ಕೊಂಡಿರ್ತೀರ, ಯಾರ ಹತ್ರ ಹೇಳಿರಲ್ಲ. ಅವಾಗ ಏನಾಗುತ್ತೆ, ನಿಮ್ಮ ಒಳಗೆ ಅದು ಗಿಲ್ಟಾಗಿ ಕುತ್ಕೊಂಡು ನಿಮ್ಮನ್ನು ಕಾಡ್ತಾ ಇರುತ್ತೆ, ಅಪರಾಧಿ ಭಾವನೆ ಅನ್ನೋದು. ಸೊ ಈಗ ಆ ಗಿಲ್ಟನ್ನೆಲ್ಲ ರಿಲೀಸ್ ಮಾಡೋಣ. ಸೊ ಇಲ್ಲಿವರೆಗೂ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೆಲ್ಲ ತಪ್ಪುಗಳಾಗಿದೆಯೋ, ಯಾರಿಗೆ ನಿಮ್ಮಿಂದ ನೋವಾಗಿದೆಯೋ ಆ ಇನ್ಸಿಡೆಂಟ್ಸ್ ಎಲ್ಲದನ್ನು ನೆನೆಸ್ಕೊಂಡು ಅದನ್ನೆಲ್ಲ ಬರ್ಕೊಳ್ಳಿ. ಯಾಕೆಂದರೆ ಎಲ್ಲಿವರೆಗೂ ನಮ್ಮ ಒಳಗೆ ಗಿಲ್ಟ್ ಅನ್ನೋದಿರುತ್ತೋ, ಅದು ಅದಿದ್ದಾಗ ನಾವು ಬೇರೆಯವ್ರನ್ನ ಕ್ಷಮಿಸಿ ಇದೆಲ್ಲ ಮಾಡಿದ್ರೂ ನಮ್ಮ ಫ್ರೀಕ್ವೆನ್ಸಿ ಹೈ ಆಗಲ್ಲ. ಯಾಕಂದರೆ ನಮ್ಮೊಳಗೆ ನಮ್ಮ ಬಗ್ಗೆನೇ ನಮಗೆ ಗಿಲ್ಟ್ ಇದೆಯಲ್ಲ, ಆ ಗಿಲ್ಟನ್ನು ರಿಲೀಸ್ ಮಾಡಬೇಕೀಗ ನಾವು. ಸೊ ನಮ್ಮೊಳಗಿರುವ ಈ ಗಿಲ್ಟನ್ನು ರಿಲೀಸ್ ಮಾಡಿದಾಗ ಆಗ ಅದ್ಭುತ ನಡೆಯುತ್ತೆ. ಯಾಕೆಂದರೆ ಇಲ್ಲಿವರೆಗೂ ನೀವೇನೇನು ಮಾಡ್ಕೊಂಡು ಬಂದಿದ್ದೀರ ಡೇ ಒನ್ನಿಂದ, ಆ ಎಲ್ಲದರ ಜೊತೆ ನಿಮ್ಮಲ್ಲಿರುವ ಈ ಗಿಲ್ಟನ್ನು ರಿಲೀಸ್ ಮಾಡಿದಾಗ ನೋಡ್ತೀರಿ ಎಂಥ ಚೇಂಜಸ್ ಬರುತ್ತೆ ನಿಮ್ಮ ಲೈಫಲ್ಲಿ ಅಂತ. ಸೊ ನೀವು ಹುಟ್ಟಿದಾಗಿಂದ ಈ ಕ್ಷಣದವರೆಗೆ ಯಾವ ಯಾವ ವಿಷಯಗಳು ನಿಮಗೆ ನೆನಪಿದೆ. ಯೂಶ್ವಲಿ ಏನಾಗುತ್ತೆ, ನಾವು ತಪ್ಪುಗಳು ಮಾಡಿರ್ತೀವಿ, ಮಾಡಿಬಿಟ್ಟು ಎಷ್ಟೋ ಸಲ ಯಾರ ಹತ್ರ ಶೇರ್ ಮಾಡ್ಕೊಂಡಿರಲ್ಲ. ಯಾಕೆಂದರೆ ಅದು ಶೇರ್ ಮಾಡ್ಕೊಳ್ಳೋಕ್ಕೂ ನಮಗೆ ಮುಜುಗರ, ತಪ್ಪು ನಮ್ಮದೇ ಅಂತ ಗೊತ್ತಿರುತ್ತೆ ನಮಗೆ. ಸೊ ಈ ತಪ್ಪು ಮಾಡಿದ್ದೀವಿ ಅನ್ನೋ ಅರಿವು ನಮ್ಮಲ್ಲಿ ಬರುತ್ತಲ್ವ, ತಪ್ಪು ಮಾಡಿಬಿಟ್ಟಿದ್ದೀನಿ, ಇದನ್ನು ಯಾರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಮಾನ ಮರ್ಯಾದೆ ಹೋಗುತ್ತೆ, ಆ ಥರ ಮನಸ್ಸೊಳಗೆ ಪ್ರತಿಯೊಬ್ಬರಿಗೂ ಇರುತ್ತೆ, ಯಾರಿಗೂ ಇಲ್ಲ ಅಂತ ಹೇಳಬೇಡಿ. ಏನೋ ಒಂದು ಸಣ್ಣ ತಪ್ಪಾದರೂ ಮಾಡೇ ಮಾಡಿರ್ತೀವಿ. ಯೋಚನೆ ಮಾಡಿ, ಆರಾಮಾಗಿ ಕುತ್ಕೊಂಡು ಏನೇನಾಯಿತು ಚಿಕ್ಕ ವಯಸ್ಸಿಂದ ಅಂತ ಯೋಚನೆ ಮಾಡ್ಕೊಂಡು ಬಂದು ಬರೀರಿ. ಬರೆದು ಅದನ್ನು ಸುಟ್ಟುಬಿಟ್ಟು ಟಾಯ್ಲೆಟಿಗೆ ಹಾಕ್ಬಿಡಿ. ಯಾಕೆಂದರೆ ಇದು ನಮ್ಮಲ್ಲಿರೋ ನೆಗೆಟಿವಿಟಿನ ತೆಗಿತಾ ಇರೋದು. ಸೊ ಸಪೋಸ್ ನಿಮಗೇನಾದರೂ ಯಾವುದು ನೆನಪಾಗಿಲ್ಲ ಅಂದ್ರೂ, ನಿಮಗೆ ನೆನಪಾಗದೇ ಇದ್ರೂ ಆ ಗಿಲ್ಟ್ ಅನ್ನೋದು ಇಲ್ಲಿರುತ್ತೆ, ಸಬ್ಕಾನ್ಷಿಯಸ್ ಮೈಂಡಲ್ಲಿರುತ್ತೆ, ಖಂಡಿತ ಅಲ್ಲಿರುತ್ತೆ. ಸೊ ಅದನ್ನು ನೀವು ರಿಲೀಸ್ ಮಾಡಬೇಕು. ಅದೇನು ಎಕ್ಸಾಕ್ಟ್ಲಿ ಅನ್ನೋದು ನಿಮಗೆ ನೆನಪಾಗಲಿಲ್ಲ ಅಂದರೂ don't worry. ಇಲ್ಲಿವರೆಗೂ ನಾನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ತಪ್ಪುಗಳು ಮಾಡಿದರೆ, ನನ್ನಿಂದ ಯಾರಿಗಾದರೂ ನೋವಾಗಿದ್ರು, ಹರ್ಟ್ ಆಗಿದ್ರು, ಅದಕ್ಕೆಲ್ಲದಕ್ಕೂ ನನ್ನನ್ನು ನಾನೇ ಕ್ಷಮಿಸ್ತಾ ಇದ್ದೀನಿ, ನನ್ನಲ್ಲಿರೋ ಈ ಗಿಲ್ಟನ್ನು ರಿಲೀಸ್ ಮಾಡ್ತಾ ಇದ್ದೀನಿ ಅಂತ ಬರೆದು ಅದನ್ನು ಸುಟ್ಟು ಆ ಬೂದಿನ ತಗೊಂಡೋಗಿ ಟಾಯ್ಲೆಟಲ್ಲಿ ಹಾಕಿ ಫ್ಲಶ್ ಮಾಡಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಫಸ್ಟ್ ನೀವು ಬರೀತೀರಲ್ವ, ಆವಾಗಲೇ ಈ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನೋಡ್ತಾ ಇರುತ್ತೆ. ಬರೆದಾದ್ಮೇಲೆ ಅದನ್ನು ಸುಟ್ಟು ಟಾಯ್ಲೆಟಲ್ಲಿ ಹಾಕೋದ್ರಿಂದ ನಿಮ್ಮ ಇನ್ನರ್ ಚೈಲ್ಡ್ಗೆ ಗೊತ್ತಾಗುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಗೊತ್ತಾಗುತ್ತೆ, ನಿಮ್ಮಲ್ಲಿರೋ ಆ ಗಿಲ್ಟನ್ನು ನೀವು ರಿಲೀಸ್ ಮಾಡಿದ್ದೀರಾ, ಈಗ ನಿಮ್ಮ ಮೈಂಡ್ ತುಂಬ ಕ್ಲಿಯರ್ ಆಗಿದೆ, ಯಾವ ಗಿಲ್ಟ್ ಇಲ್ಲ ಅಂತ ಇನ್ನರ್ ಚೈಲ್ಡ್ಗೆ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ಗೆ ಅರ್ಥ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ವೈಬ್ರೇಷನ್ ಹೈ ಆಗುತ್ತೆ, ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗುತ್ತೆ, ಇನ್ನು ಒಳ್ಳೆ ಒಳ್ಳೆ ರಿಲೇಷನ್ಶಿಪ್ಸ್ನ ಅಟ್ರ್ಯಾಕ್ಟ್ ಮಾಡ್ತೀರಾ, ಆರೋಗ್ಯನ ಅಟ್ರ್ಯಾಕ್ಟ್, ಒಳ್ಳೆ ಕೆಲಸನ ಅಟ್ರ್ಯಾಕ್ಟ್, ಮನಿನ ಕೂಡ ಅಟ್ರ್ಯಾಕ್ಟ್ ಮಾಡ್ತೀರಾ. ಏಕೆಂದರೆ ನಮ್ಮಲ್ಲಿ ಈ ಗಿಲ್ಟ್ ಅನ್ನೋದು ಒಂದು ದೊಡ್ಡ ಅಡ್ಡಗೋಡೆ ಇದ್ದಂತೆ. ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಆಗಲಿ, ರಿಲೇಷನ್ಶಿಪ್ಸ್ ಆಗಲಿ, ಹೆಲ್ತ್ ಆಗಲಿ, ಕರಿಯರ್ ಆಗಲಿ, ಮನಿ ಆಗಲಿ, ಏನೇ ಆಗಲಿ, ಅದು ನಮಗೆ ನಮ್ಮ ರಿಯಲ್ ಲೈಫ್ಗೆ ಬರದೇ ಇರೋ ರೀತಿ ಒಂದು ಅಡ್ಡಗೋಡೆ ಅಂತ ಇರುತ್ತೆ. ಸೊ ಯಾವಾಗ ನಾವು ಅದನ್ನು ಆ ಅಡ್ಡಗೋಡೆನ ಹೀಗೆ ಸರಿಸ್ಬಿಡ್ತೀವೋ ಎಲ್ಲ ನಮ್ಮನ್ನು ಹುಡ್ಕೊಂಡು ಬರುತ್ತೆ, ನಾವೇ ಅಟ್ರ್ಯಾಕ್ಟ್ ಮಾಡ್ತೀವಿ ಎಲ್ಲ ಎಲ್ಲದನ್ನು. ಸೊ ಈ day six ಆ್ಯಕ್ಟಿವಿಟಿ ತುಂಬಾ ಮುಖ್ಯವಾಗಿರೋದು. ಸೊ ಮಾಡಿ. ಈ ಆರನೇ ದಿನದ ಚಾಲೆಂಜಲ್ಲಿ ನಿಮ್ಮಲ್ಲಿರುವ ಎಲ್ಲ ಗಿಲ್ಟನ್ನು ಆ್ಯಸ್ it is ಬರ್ಕೊಳ್ಳಿ. ಬರೆದು ಅದನ್ನು ಸುಟ್ಟು ಟಾಯ್ಲೆಟಿಗೆ ಹಾಕಿ, ನನ್ನನ್ನು ನಾನು ಕ್ಷಮಿಸ್ತಾ ಇದ್ದೀನಿ, ನಾನು ಹೇಗಿದ್ದೀನೋ ಹಾಗೆ ನನ್ನನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ ಅಂತ ಅಫರ್ಮೇಷನ್ಸ್ ಹೇಳ್ಕೊಳ್ಳಿ. ಮತ್ತು ಮುಂದಿನ ಚಾಲೆಂಜಲ್ಲಿ, ಏಳನೇ ದಿನದ ಚಾಲೆಂಜಲ್ಲಿ ಭೇಟಿ ಮಾಡೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.